ಜಿಂದಾಬಾದ್ ಜಿಂದಾಬಾದ್
BJP ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
BJP ಜಿಂದಾಬಾದ್.
बोलो भारत माता के, बोलो भारत माता के, बोलो नरेंद्र मोदी जी के, बोलो नरेंद्र मोदी।
ಆಗಿದೆ, ನಾಮಿನೇಷನ್ ಹಾಕಿದ್ದೀವಿ. ನಾಳಿದ್ದು ರಿಟರ್ನ್ ಡೇಟ್ ಇದೆ. ಅದು ಮುಗಿಕ ಅಲ್ಲಿ ನಾವು BJP ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀವಿ. ಗೆಲ್ಲಬೇಕನ್ನೋ ಪ್ರಯತ್ನ. 3 ಸಾರಿ ನಾನು ಚುನಾವಣೆಗೆ ನಿಂತಿದ್ದೀನಿ, 3 ಸಾರಿನೂ ಸೋತಿದ್ದೀನಿ. ಈ ಸಾರಿನೂ ಪ್ರಯತ್ನ ಮಾಡಿ ಗೆದ್ದು ಬರಬೇಕು ಅನ್ನೋದು ನಮ್ಮ ಆಸೆ. ಇಲ್ಲಿಂದ MLA ಅವ್ರಿಗೂ ಇದೇ ಇದರಲ್ಲಿ ಇರಬೇಕು ಅಂತ ನಮ್ಮ ಆಸೆ.
ಜನರ ಬೆಂಬಲ ಹೆಂಗಿದೆ ವಾರ್ಡಲ್ಲಿ?
ಜನರ ಬೆಂಬಲ ಇದೆ ಅಂತಲೇ ಯಾರು ಹಾಕೋದು, ಬಟ್ ಅದ್ರ ದೇವ್ರ ದೇಶ, ಜನ ಆಶೀರ್ವಾದ.
18ನೇ ವಾರ್ಡ್ ಚುನಾವಣೆಯಲ್ಲಿ ನಮ್ಮ BJP ಅಭ್ಯರ್ಥಿ ಆದಂಥ ಪ್ರಕಾಶ್ ಅಣ್ಣವ್ರನ್ನ ನಿಲ್ಲಿಸಿದ್ದೀವಿ. ಅನುಭವಸ್ಥರು, ಜನಗಳಿಗೆ ಯಾವತ್ತು ಜನಗಳ ಜೊತೆಗಿದ್ದು, ಜನಗಳ ಕೆಲಸ ಇದ್ದು, ಅವರು not for sale ಆಗುವಂಥ ವ್ಯಕ್ತಿ ಅಲ್ಲ. ಆದ್ದರಿಂದ ಇವತ್ತು ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ. ಇವತ್ತು ಎಲ್ಲ ಸಮುದಾಯಗಳೂ ನಮ್ಮ ಪ್ರಕಾಶ್ ಅಣ್ಣವ್ರ ಕೈ ಹಿಡಿತದೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ನಂಬಿ ಕ್ಯಾಂಡಿಡೇಟ್ ಹಾಕ್ಸ್ತಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.